Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸೌಖ್ಯಲಾರ್ತ ನಾನು ಯಾರು ಪುರಾಣ ಚಾನಲ್ ನಲ್ಲದು ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಎಂಕ್ಲೆನ ಇಲ್ಲಿ ಬಿಡ್ದು ಪ್ರಿಯಾಕನ ಇಲ್ಲಡೆ ಬೈದೆ ಯಾರು ಮಾತ್ರ ತೋಜ್ಜೀರು ಮಗಲೇನ ಮೋನೆ ದೆಕ್ಕಾರ ಪೋಯರು. ಹಲೋ ಲೋ ಲೋ ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಹಾಯ್. ಎಂಗ್ಲೆಗ್ ರಗಾಲಿಜ್ಜಿ ತುಲೆ ನೆಟ್ಟ ಉಂತದ್ದು ಪ್ರಿಯಕ್ಕೆ ನಾನು ಅಶ್ವಿನಿ ಬಂದು ಎತ್ತೆರ್ನ ಯಾನ ಉಲುಂತಂದು ಪ್ರಿಯಕ್ಕ ಒಂದು ಆರೆ ಒಗ್ಗರಣೆ ಕೊರಿಯರ್ನ ಎನ್ನ ಇಲ್ಲಡು ಪರ್ಮಲ ಇರ್ಪು ಚುಯ್ಯ ಅಂದೆ. ಐಕೋಸ್ಕರ ಎಂಕ್ ಟೆನ್ಷನ್ ಇಜ್ಜ ಅವಡೆ ಪುಂಡ ಅವಳು ಅತಿಗೆ ನಾವು ಲೇರು ಮೂಲು ಇಡೆ ಬಂದು ಏರು ಒಗ್ಗರಣೆ ಕೊರಿಯರ್ನಲ್ಲ ಅಪ್ನತೆ ತಂಗಡಿನ ಸಾಂಕು ನಕಲ್ ಮಾತ. ಅಂಚ. ಅಪ್ಪೆನಲ ಮಗನಲ ಚಾ ಪರ್ದಾಂಡ್ ಚಾ ಪರ್ದ ಆ ವೀರ್ನ ಪುದರ್ ಪನ್ಪುಜ ಮೊಬೈಲ್ ತೂವೊಂದಿತ್ತೆ ಪಂಡ ಎನ್ನ ವೀಡಿಯೋ ಮಲ್ಪುನ ಸೌಂಡ್ ಬರ್ಪುಂಡು ಐಕೋಸ್ಕರ ಎನ್ನ ಪುದರ್ಪ ನೋಡ್ಚಿ ಬೊಕ್ಕೆ ಎನ್ನ ಪುದರ್ಪ ನೋಡು. ಎನ್ನನೆ ಜಿಯಾನ್ ಇಜ್ಜೆ, ಜಿಯಾನ್ ಸ್ಕೂಲ್ ಬೈಜ್ಜೆ ಪಂಜಿಯಾನ್ ಈರ್ನ ಪುದರ್ ಜಿಯಾನ್ ಬೈಜ್ಜೆ ಸ್ಕೂಲ್ ಹಿಡ್ದು ಅದೇ ಅಪ್ಪು. ಆ ಜಿಯಾನ್ ಬೈಜ್ಜೆ ಬೊಕ ಇಂಚ ಲೆಪ್ಪೊಡಿರೇನು ಬಾಬು ಬೈಜ್ಜೆ ಆವ ಬಾಬು ಅವ ಕೋಪ ಆತ ನನ್ಪು ಎನ್ನ ಪುದರ್ಪ ನೋಡ್ಚಿ ವೀಡಿಯೋಡು ಎಂತ ದಾದ ಪಂಡ ಅವೇ ನೀರು ಬರ್ನ ಲೇಟ್ ಆಪುಂಡು ಎಂಕ್ ನೀರು ಜಿಂಜಾರ ಒಂದು ಏಳು ಏಳರೆ ಆಪುಂಡು. ಅದಕ್ಕೋಸ್ಕರ ಏನ ಸುರುಕಿ ತಡ್ತದ್ದು ಒರೆಸು ಇನ್ನು ಶುಕ್ರವಾರತೆ ದೇವರೇ ಪುರ ದೀಪ ಪುರ ದಿವಾರ ಉಂಡು ಐಕೋಸ್ಕರ ಬಲೆ ಸುರು ಕೆಲಸ ಮಲ್ಪುಗ. ಜಿಯಾನೆಲ್ಲ ಸ್ಕೂಲ್ ಹೋಗ್ಬಿಡ್ತು ಬತ್ತೆ, ಸ್ಕೂಲ್ ಹೋಗ್ಬಿಡ್ತು ಬರ್ತದೆ ಬೈಯದ ಅಡಿಗೆ ತಯಾರು ಮಾಡ್ತು ಒಂದು ಇಲ್ಲ. ದಾದ ಪಂಡ ಇಲ್ಲಿ ಸ್ಪೆಷಲ್ ಮಸ್ತ್ ಬಗೆ ಉಂಟು. ತೌತೆ ಉಂಡು, ಬಟಾಟೆ ಉಂಡು, ನುಗ್ಗೆ ಉಂಡು. ತೌತೆಗೆ ಪಲ ನಮ್ಮ ನುಗ್ಗೆ ಪಾಂಡೆ ಎಡ್ಡೆ ಹಾಕೊಂಡು ಅದಕ್ಕೋಸ್ಕರ ನುಗ್ಗೆ ಬತ್ತ ಮತ್ತೆ ತೌತೆ ಜಿಯನ್ನ ಪಪ್ಪಾಗಿ ಇಷ್ಟ ಉಂಟು ತೌತೆ. ಅದಕ್ಕೋಸ್ಕರ ದಾದ ಪಂಡ ಗೊತ್ತುಜಿ ಸಾಂಬಾರ್ದ ಲೆಕ್ಕ ಮಲ್ಪುಗಂದುಲ್ಲೆ ಪೂರ ಪಾಡ್ದು ನೀನು ಹಾಕೊಂಡು ತೂಕ ಅಂದೆ. ಫಸ್ಟು ಕಡೆಯಲ್ಲಿ ಪೂರ ಇದೆ ಈಯೆ ಊರುಡಂಡ ಒಂದು ಆತ ಪರಂದದಿಜ್ಜಿ ಪರಂದದಿತ್ತನ ನೆತ್ತ ಬಿತ್ತೆ ನಮ್ಮ ಬಿತ್ತು ಪಾಡುವತೆ ಯಾನ್ಲ ತೂಪು ನೆತ್ತ ಬಿತ್ತು ಒಂಚೂರು ದೇತಿ ದಿಕ್ಕ ಉಂಗುಂಡ ಬಿತ್ತು ಪಾಡ್ರ ಹಾಕೊಂಡ ಅಂದೆ ಒಕ್ಕ ನಮ್ಮನೆ ಇಲ್ಲಡೆ ತೌತೆ ಮಲ್ಪೊಲಿ.
ಕಟ್ ಮಾಡ್ತದೆ ಆಂಡ್ ಮಲ್ಲ ಮಲ್ಲನೆ ತುಂಡು ಮಲ್ಪೆ. ಇನಿ ರಡ್ಡ್ ಜನ ಸೇರೊಂದ ಕಿಚನ್ಡ್. ದಾದ ಪಂಡ ಎಂಕ್ ಅವೇ ಜಿಯಾನ ಪೊಪ್ಪ ಬೇಗ ಬತ್ತೇರು, ರಜೆ ಉಂಡು ಪಂಡ ಎಂಕ್ಲ ಒಂತೆ ಹೆಲ್ಪ್ ಮಲ್ಪೆರ್ ಅಂತ. ಮೂಲು ಏಕಡೆ ಮಿಷನ್ ಕುಂಟು ಪಾಡ್ದನತೆ, ಐತ ನೀರು ಪಿದಯಿ ಬುಡೊಂದುಂಡು. ಈತೆಲ್ಲೆ ತೌತೆಗ್ ಏತ್ ಗೊತ್ತುಂಡೆ? 40 ರೂಪಾಯಿ. ಒಂದು ಒಂಜಿ ನುರ್ಗೆಗ್ 15 ರೂಪಾಯಿ ಬಂಡೇರಿ, 10 ರೂಪಾಯಿ ಕೊಟ್ಟು ಕನತ್ತೇನೆ. ಈರಂಡ ಕನದ ರತೆ ಆ ಯಾನ ಇನ್ನಿಟ್ ಕನತೆ ತೌತೆ ಆತ ಕಮ್ಮಿ. ಅಂಜೋನಕ್ಲೆ ಗೊತ್ತಾವು ಜೊತೆ ತರಕಾರಿ ಪೂರ ಕನಾರ. ಅಂಚ ಪೊಂಜೋನಕ್ಲೆ ಪೋಡು ತರಕಾರಿ ಪೂರ ಕನಾರ ಇತ್ತಂಡ. ಯಾನು ವಿಡಿಯೋ ಕಟ್ ಮಲ್ತದ್ದು ಕಿದೆ ಪೋಯಿ. ದಾದ ಪಂಡ ಜನಪದ ಒಂದು ವಾಷಿಂಗ್ ಮಿಷನ್ ನೀರು ಖಾಲಿ ಅನ್ನದೆ ಹೊರತ್ತ ವಾಶ್ ಆದ್ ನೀರು ಕುಡಿಯತ್ತಿದೆ. ಅಂಚ ಕೂಡ ಬಕೆಟ್ ಇಟ್ಕೊನತ್ ಮೈಪೋಡು. ಅವು ಹೆಂಗೆ ಕಾಪುಜಿ ಬಕೆಟ್ ಇಟ್ಕೊನತ್ ಮೈಪರ. ಅದಕ್ಕೋಸ್ಕರ ಅದು ಬಕೆಟ್ ಮೈಪರ ಅಂದ್ ಯಾನ್ ವಿಡಿಯೋ ಬಂದ್ ಮಾಡ್ತೇನೆ. ಯಾನ್ ಪಿದಾಯಿ ಪೋಯ ಗೊತ್ತುಗು. ನೀರು ಜಾಗ ಇಜ್ಜತೆ. ಮೂರು ಬೊಂಬೈ ಕಿಚನ್ ಇಲ್ಲಿ ಆದ ರಡ್ಡ್ ಜನ ಉಂತುಲೆ ಕನಿಜ್ಜಿ ವಾಷಿಂಗ್ ಮಿಷನ್ ಅಡಿಗೆ ಅವು ಪೂರ ಮಲ್ಪುನಾಗ. ಅಂಚ ಅವತ್ತು ಪಿದಾಯಿ ಬೋಡು ಆಪುಂಡು. ಬೊಕ್ಕ ದಾದ ಪಂಡ ಬುಡೆದಿಯಲ್ಲ ಅಡಿಗೆ ಮಲ್ಪುನಾಗ ಮನೆಯಲ್ಲಿ ಕೆಲಸ ಹೆಲ್ಪ್ ಮಲ್ಪುನಾಗ ಖುಷಿ ಆಪುಂಡು. ಪಾತೆರೊಂದ ಅಂಚ ಪೂರ ಮಲ್ಪರ ಆಪುಂಡು ಅಡಿಗೆ. ಅದು ಪುರ್ಸೊತ್ತಿತ್ತಂಡ ಕಿಚನ್ ಬರ್ತೇನೆ ಏನ ಪೊಪ್ಪ ಪಂಡ ಅಡಿಗೆ ಮಲ್ಪರತ್ತು ಇಂಚ ಇನ್ನಲೆ ಎಲೆಲಿ ಹೆಲ್ಪ್ ಬೇತೆ ಮಲ್ಪರ ಪೂರ. ಅಂಚ. ಊರುಡನ್ನ ನುರ್ಗೆ ಮರಟ್ ಏತ್ ತಿಪ್ಪುಂಡು ತಿಂದ್ರೆ. ಮೂಲ್ದು ಒಂದು ಈತೆಲ್ಲಿ 15 ರೂಪಾಯಿಗೆ.
ಎಂಕುಲ ತೂವೊಡು ಈ ಸರ್ತಿ ತೌತೆದ ಬಿತ್ತದ ತೀವೊಡು ಉಂಗರ ಪಾಡೊಡು. ಯಾನ್ ಪಿದಾಯಿ ಉಂಗರ ಪಾಂಡ ಎಲಿಕುಲು ಪೂರ ತಿಂದು ಪಾಡುವ. ನೆಟೆನ ಒಲ್ಲ ಉಲಾಯಿ ಮೀನು ಪಾಡ್ದು ಬುಡೊಡು ಬಿತ್ತು ಪಾಡ್ರ ಆಪುಂಡ ಇನ್ನ ತೂಕ ಅಂದ್. ಊರು ಪೋನ ನಾನೇನ ಸುರು ಆಪುಂಡು. ಇತ್ತ ಬಿತ್ತು ಇತ್ತ ಬಿತ್ತು ಪೂರ ಪಾಡ್ದೀಪುನು. ಆನಿಲ ಅಂಚೆ ಪೋದಿತ್ತೆ ಬಿತ್ತು ಪಾಡಿ ಜೋರು ಬರ್ಸ ಬರ್ತದೆ ಕೊಲ್ಲೋಡು ಪೂರ ಪೋಡು. ಈ ಸರ್ತಿ ಎನ್ನೊಂದಿಲ್ಲ ತರಕಾರಿ ಬಿತ್ತು ಪಾಡೊಡು. ಊರು ಪೋಯಿ ಬೊಕ್ಕ ಏನಾಪುಂಡು. ಪೂರ ಮೂರು ಮೂರು ಮೂರ್ದು ಒಂಜಕ್ಕೆ ಪಾಡೊಂದು ದೆಕ್ಕಾರುಂಡು ನಾನು ತೌತೆ ಪೂರ. ಅಂಚ ಬಟಾಟೆ ಎಲ್ಲ ಅಂಚನೆ ತಂಚು ಚೂರು ಚೋಲಿ ಮಲ್ಪೆ. ಬಟಾಟೆ ಮೂರ್ದು ನಮ್ಮ ಮಸ್ತ್ ಪೊರ್ತದಿಂದ ಕಪ್ಪಾಗುನತೆ ನೀರು ಪಾಡ್ದಿ ಉಂಟು ಕಪ್ಪಾಗುಜಿ. ಜಿಯಾನೆಲ್ಲ ತುಂಬ ಕೆಲಸ ಪಟ ಪಟ ಮನ್ಪುನು. ದಾಯೆ ನಿಂಕುಲು ಕಂಚ ಅತಿಗೆ ನನಗೆ ಪೋಪತೆ ಅಲ್ತರ್ದು ಬನ್ನಾಗ ಎಡ್ಮ ಅಂಟೆ ಕೊಂಡು ಎರ್ಮ ಅಂಟೆ ಮುಟ್ಟ ಅಲ್ಪ ಕುಲ್ದು ಬಾತೆರ್ದು ಪೂರ ಬನ್ನಾಗ ಐಕೋಸ್ಕರ ಕೆಲಸ ಮಲ್ತು ಪೋಂಡ ಟೆನ್ಷನ್ ಇಪ್ಪುಜಿ. ಬತ್ತಿ ಬೊಕ್ಕ ಜಿಯಾನಿಗೆ ಪೋ ಮಲ್ಪು ಇಪ್ಪುಡು ಓ ಮಲ್ಪೋಲಿಂದು. ಬಟಾಟೆ ಮೂರಿಯ ಟೊಮೆಟೊ ಬೊಕ್ಕ ಮೂರುವೆ ಪೂರ ಮಲ್ಪೊಡ. ಅದಕ್ಕೋಸ್ಕರ ಒಂದು ಬಿತ್ತಿಗಂದ್ರೆ ಬೊಕ್ಕ ತೊಟ್ಟೆ ಪಾಡ್ತೀಕ ಸತ್ಯವು ನೆಕ್ಕು ಪಾಡ್ದು. ಬಿತ್ತು ಪಾಡ ತೌತೆ ಅಂಡ್ ಅಂಟ್ಲಿಲ್ಲ ತೊಜಪವೆ ಅತ್ತಿಂಡ ದಕರ್ ಬೋಂಡ ಇಜ್ಜಿ ತೊಜಪಾರ್ಲಿ ಇಜ್ಜಿ ದಾಲ ಇಜ್ಜಿ. ಅಂಚ ತೌತೆಗ್ ತೌತೆಲ್ಲ ತೌತೆಗ್ ಬಂದ ತೌತೆಲ್ಲ ಬೇಯರ ದಿಯ ನೀರು ಪಾಡ್ದು ನುಗ್ಗೆಲ್ಲ ಬಟಾಟೆಲ್ಲ ಮೂಡಿ ಒಂಚೂರು ಬೊಕ್ಕ ಪಾಡ್ದೆ. ಬೊಕ್ಕ ಒಂಚೂರು ಟೊಮೆಟೊ ಕಟ್ ಮಾಡ್ದು ದಿಯ. ಒಂದು ಪೂರ ಬಾಜನ ದೆಕ್ಕರ ಪಾಡ್ದೆ ನನ್ನ ಐನೊಂಜಿ ದೆಗರು ಪಾಡವೆ ಅಂದ್. ಬೊಕ್ಕ ತೌತೆದ ಬಿತ್ತು ಬಿತ್ತು ದೆತ್ತಿದಿ ಆಯ್ತಾ ನೆಟ್ಟು ಕಟ್ಟು ದೀಯ ಎಲ್ಲ ದೊಂಬು ಬರ್ಪಣತೆ ಅಪ್ಪ ಗುಂಗರ ಪಾಡದ ಅಂದ್. ಎಂಕೊಂಜಿ ಕಮೆಂಟ್ ಬೈದೆಡ್ ಈ ಹಾಯ್ನಾರ್ ಬೇಗ ಸ್ಟ್ಯಾಂಡ್ ಬರಡ್ ಪಂದ್. ಎಂಕ್ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಎಂಕೋಸ್ಕರ ಮಸ್ತ್ ಬೆಡ್ನಾಕ್ಲು ಉಲ್ಲೇರತ, ಎಂಕಲ ಎಡ್ಡೆ ಆವಡ್ ಪಂದ್ ಕೇನ್ನಾಕ ದೇವೆರ್ ಉಲ್ಲೇರತ ಪನ್ಪುನ ಮಸ್ತ್ ಖುಷಿ ಆಂಡ್ ಎಂಕ್. ಯಾನ್ ಆಯ್ನಾತ್ ಬೇಗ ನಿಕ್ಲೆಗ್ಲ ಗುಡ್ ನ್ಯೂಸ್ ಕೊರ್ಪೆ.
ಯಾನ್ ಎಕ್ಕಡ ಪಾತೆರೊಂದುಲ್ಲೆ, ಎನ್ನ ಸ್ವರ ಕೇಂಡೆ ಚವಲ ಗೊತ್ತಿಜ್ಜಿ, ಏನಾದ್ರು ಒಂದೇ ಸೌಂಡ್ ಕೇಂಡ ಬಂದು. ಬೊಕ್ಕೊಂಜಿ ವಿಷಯ ದಾದ ಪಂಡ, ಎಂಕುಲು ನಾವು ಸೋಪ್ ಉಂಡತೆ ಪಿದಯ್ದ ಐನ ಪಂಡ ಮಾರ್ನತ್ತೆ ಇಂಚ ಏರೆಗ್ಲ ಬೋಂಡ ದೆತ್ತೊನ್ನು ಅತ್ತಂಡ ಕೊರ್ದು ಬುಡ್ಪುನು ಪೂರ ಹಾಳಾತನ. ಐಕೋಸ್ಕರ ಜನಪ ಪಂಡೆ ನನ ಬೊಚ್ಚವು ಯಾವ ಈತ್ ವರ್ಷ ಯೂಸ್ ಮಲ್ತನ ಇನಿ ಒಂಜಿ ದಕ್ಕಾರ ಏರ್ಲ ಕೊನೊಪೆರ್ನ ಕೊನಾಡುಂದು ಮುರಾಂದೊಕ್ಕ ತೂವೊಂದುಲ್ಲೆರ್. ಅಂಚ ಇನಿ ಪಂಡ್ರ ಪೋಯೆರ್ ಏರ್ಲ ಬೋಡ ಅತ್ತಂಡ ಕೊನೊಪೆರ್ನ ದಕ್ಕುವೆರ್ನ ದಕ್ಕಾಡು ಪಂದ್. ಪಂಡ ಕೆಲವುದಕ್ಲೆನ ಸೂಪುರ ಕೊತ್ತಾರ ಬೋಡಾಪುನ ಐಕೋಸ್ಕರ ಎಡ್ಡೆಂಡು ಸೋಪ್ ಎಡ್ಡೆಂಡು ಖಾಲಿ ಇಂಚ ಫುಲ್ ಬತ್ತೆ ಅಲ್ಪ ಒಂಚೂರು ಹಾಳಾತನ ಅವಳು ಜಿಯನ್ನ ಖಾರ ನೋಡುದು ಹಾಳಾತ ನಾವು I ಗೊಬ್ಬು ನೀಟು ಪೂರ ಒಟ್ಟೆ ಒಟ್ಟೆ ಮಲ್ತದು. ಅಂಚ ಜಿಯನ್ನ ಪೊಪ್ಪ ಪೋದು ಪಂದ್ ಬತ್ತೇರು. ಪಿರ ಬನ್ನ ದಾದ ಪಂಡೇರ್ ಪಂಡ ಜಿಯನ್ಲ ಇತ್ತೆ ಸ್ಕೂಲ್ ಬತ್ತನಾದ್ರದ ಅವಳು ರಡ್ಡ್ ಜೋಕುಲು ಇತ್ತ ಪಾಪ ಅಕ್ಲೆಗ್ ಅಂಗಿ ಗುಂಟು ಪೂರ ದಾಲ ಇತ್ತಿಜ್ಜಿ ಅಂತ ಪಂದ್. ಪಂಡ ಮಸ್ತ್ ಏನ ಮನ್ಪೆರ್ ಆದಿವಾಸಿ ಅಂಚ ಪೂರ ಇಪ್ಪೆರತೆ. ಪಂಡ ಏನ ಏನ ಪಾಡ್ದು ಟೆಂಟ್ ಪೂರ ಪಾಡ್ದು ಕುಲ್ಲುವೆರ್. ಅಂಚ ಆತೆ ಪಂತನ ಜಿಯಾನ್ ಎದುರು ಎಂಕುಲು ಇಂಚ ಎನ್ನಡ ಬತ್ತ ಪಂಡೇರ್ ಆತೆ ಪಂತನ ಜಿಯಾನ್ ಐನ್ ಕೇಂದುಂಡತೆ ಆಯ್ನ ಕಬಡ್ಡಿ ಇತ್ತಿನ ಕುಂಟುನು ದೆತ್ತ್ ಕೊರೊಂದುಲ್ಲೆ ಬೊಪ್ಪ ಉಂದೆನ್ ಕೊರ್ಲೆ ಬಂದ್. ಒಂದು ನಿಮಿಷ. ಅಂಚ ಆ ಕಬಡ್ಡಿ ಕುಂಟು ದೆಪ್ಪರ ಪೋಯೆ. ಐದು ಬೊಕ್ಕ ಪಂಡ ಅವು ಪೂರ ಕುಂಟು ಬೊಚ್ಚಿ ಇರ್ನ ಆಯ್ನ ಎಲ್ಲಿ ಆಪನ ಪೂರ ಕೆಲವು ಇತ್ತೇನೆ ಡ್ರೆಸ್ ಅವು ಪೂರ ಕೋಟು ಪೂರ ಉಂಡತೆ. ಆಯ್ನ 3 ವರ್ಷದ ಬಡ್ಡೆದ ಅವು ಒಂಜಿ ಸತ್ಯ ರಡ್ಡ್ ಸತ್ಯದ ಅದನ್ನ ಪಾಡ್ದೆ ಆತೆ. ಐದು ಬೊಕ್ಕ ವಾವೊಂದು ಇಜ್ಜಾಗ ನೆಟೆಲ್ಲ ಟೈಟ್ ಆಪುಂಡು, ಅಂಗಿಲ ಟೈಟ್ ಆಪುಂಡು, ಪ್ಯಾಂಟ್ ಅಂತೂ ಮುಕ್ಕಾಲಿಗೆ ಬತ್ತು ಉಂತುಂಡು. ಅಂಚ ಅವು ಪೂರ ಇತ್ತನ ಆಯ್ನ ಎಲ್ಲಿ ಅಂಗಿ ಕೊರ್ನಿ. ಏತ್ ಖುಷಿ ಆಂಡ್ ಪಂಡ ಬಾಲೆಗ್ ಮಸ್ತ್ ಖುಷಿ ಆಂಡ್. ಆಯ್ನ ಪೋದು ಕೊರ್ತು ಬಂದು ಪೋದು ಕೊರ್ದು ಬತ್ತೆ. ಯಾನ್ ಒಂದು ದಯ ಪನೊಂದಿಲ್ಲ ಪಂಡ ಇತ್ತೆ ಎಲ್ಲೆಡೆ ಆಯಗ್ ಏರೆಗ್ಲ ಹೆಲ್ಪ್ ಮಲ್ಪುಗ ಪಂದ್ ಆಪುಂಡತ ಪಂದ್ ಖಾಲಿ ಯಾರು ಇಂಚನೆ ಬತ್ತದ ಪನ್ನಿ ಇಂಚ ಇಂಚ ಅವು ಬಾಲೆಗ್ ಅಂಗಿ ಇಜ್ಜಿ, ಅಂಗಿ ಬಾಲೆಗ್ ಇತ್ತಿಜೆರ್, ಅಂಗಿ ಪೂರ ದಾಲ ಇಜ್ಜಿ, ಟೆಂಟ್ ಉಲ್ಲೇರ್ ಅಂದ ಮೊಬೈಲ್ ತೂವೊಂದಿತ್ತಿನಾಯಗ್ ಸಮೇತ ಕೇಂದು ಅಂಚ ಮಲ್ತೆ. ಖುಷಿ ಆಪುಂಡು ಜೋಕುಲು ಇತ್ತೇನೆ ಇತ್ತಿತ್ತೆ ಎಲ್ಲಿಯೇನೆ ಅರ್ಥ ಮಲ್ತೊನು ಮಾತ ಅಂದ್. ಇನ್ನ ಕೌತೆಲ ನುಗ್ಗೆದ ಕಶ್ಪುಲ ಅಂದ್.
ಎನ್ನ ತೌತೆದ ಕಶ್ಪುಲ ನುಪ್ಪುಲ ನನ್ನ ಜಿಯಾನ್ ತಂಬರೋಡು. ಇನ್ನು ಲೇಟ್ ಆಂಡ್ ಟ್ಯೂಷನ್ ಇರ್ಲೆ ತಂಬನ್ನಾಗ ಕಾತೊಂದಿಪ್ಪೆ. ದಾದ ಪಂಡ ಬುಕ್ಕೊಂಜಿ ಎಕ್ಕಾಡಿ ಯಾನ್ ಪಂಡೈತೆ ಜಿಯಾ ನೀನು ಹೆಲ್ಪ್ ಮಲ್ತೇನೆ, ಯಾನ್ ನಿಕ್ಲನೊಟ್ಟು ಶೇರ್ ಮಲ್ತೆ. ದಯ ಪಂಡ ನಿಕುಲು ಎನ್ನ ಫ್ಯಾಮಿಲಿ ಪಂದ್ ಯಾನ್ ಶೇರ್ ಮಲ್ತೆ ಅದೇ ಪಂಡ ನಿಂಗೆ ಮಸ್ತ್ ಖುಷಿ ಆಂಡ್ ಅವು ತೂದು. ಐಕೋಸ್ಕರ ಎನ್ನ ಖುಷಿ ನಿಕ್ಲನೊಟ್ಟು ಶೇರ್ ಮಲ್ತೊಂದಿಲ್ಲ. ಯಾನ್ ಒಂಜೆ ಎನ್ನುನು, ಜೋಕು ತಪ್ಪು ಮಲ್ತ್ನಾಗ ನಮ್ಮ ಎಂಚಕ್ಲೆ ಪನಿಷ್ಮೆಂಟ್ ಕೊರ್ಪ, ಈ ತಪ್ಪು ಮಲ್ತ ಅಂಚ ಪೂರ ಮಲ್ಪರ ಬಲ್ಲಿಂದ. ಅಕುಲು ಏಪ ಎಡ್ಡೆ ಕೆಲಸ ಮಲ್ಪೇತುಲೆ ಅಪಗ ನಮ್ಮ ಅಕ್ಲೆ ಅಪ್ರಿಷಿಯೇಟ್ ಮಲ್ಪೊಡು. ಅಪ್ಪ ಅಕ್ಲೆಗ್ಲ ಖುಷಿ ಆಪುಂಡು. ಬೊಕ್ಕ ಅಕಲ್ ಮಲ್ಲ ಕಲ್ತೊಂದು ಪೋಪೆರ್ ಮಲ್ಲನ. ಹಾ, ಯಾನ್ ಇಂಚ ಮಲ್ತೆ ನಮ್ಮ ಮಮ್ಮಿ ಪಪ್ಪ ಖುಷಿ ಆಪುಂಡು, ತಪ್ಪು ಮಲ್ತೆ ನಮ್ಮ ಮಮ್ಮಿ ಪಪ್ಪ ನೆರ್ಪೇರು, ಅಂಚ ಪೂರ ಮಂಡೆ ಬರ್ಪುಂಡು. ಐಕೋಸ್ಕರ ಮಾತ್ರ ಪನ್ನಿ. ಬೊಕ್ಕ ಯಾನ್ ಏನ್ ಕೊರಿಯೆ ಅಂಚ ಪೂರ ದಾಲೆಜ್ಜಿ. ಎಂಕ್ಲ ಖುಷಿ ಆಂಡ್ ಆಯನ ಮೋನೆಡ್ ಖುಷಿ ತೂದು ಎಂಕ್ಲೆಗ್ಲ ಖುಷಿ ಆಂಡ್. ಅತೆ ಏನ ಜಿಯಾನ ಲೆತೊಂಬರ್ಪೆ ಪೋದು ಮಸ್ತ್ ಲೇಟ್ ಆಂಡ್. ಆಯನ ಪೊಪ್ಪ ಬೊಕ್ಕ ನೆರ್ಪೇರು ಲೆತೊಂಬ ಇಜ್ಜ ಪಂದ್. ಐಕೋಸ್ಕರ ಲೆತ್ತ ಹಾಕ್ತೆ. ಎನ್ನ ಸ್ಟಿಕ್ ಮಸ್ತ್ ಸಾತ್ ಕೊರೊಂದುಂಡು. ಐನಂಜಿ ಬರಿ ಇಟ್ಟು ಜಾಗೃತೆ ಇರ್ತೈತಿ. ಇಜಿನ ಜಿಯಾನ್ ಬತ್ತೆಂಡ ಇಟ್ಲ ಗೊಬ್ಬೆ. ಅಂಚ ಫ್ರೆಂಡ್ಸ್, ಇನಿ ತೆಲ್ಲಿಯ ವೀಡಿಯೋ ನಿಡಿಗೆ ಎಂಡ್ ಮಲ್ಪುಗ. ನೆಕ್ಸ್ಟ್ ವೀಡಿಯೋ ತಿಕ್ಕಗ. ಎನ್ನಲ ಪೂಟು ಆಂಡು ವಾಶ್ ಆಂಡು ನನ್ನ ಉನ್ಗ ಕೆಲಸ ಉಂಡು. ಅಂಚ ಯಾನು ಟ್ಯೂಷನ್ ಪೋದು ಬರ್ಪೆ. ಬಾಯ್. <laughs> ಆ ಯಾನು ಯಾರು ಕೆಲಸ ಅಂತ ಯಾನ್ ಪಿದೆ ಬತ್ತು ಕುಲ್ಲೋಡು, ಯಾನ್ ಏನಲ್ಲಿ ಕೆಲಸ ಅಂತ ನಾರು ಬತ್ತು ಪಿದೆ ಕುಲ್ಲೊಂದೀರು. ಅಂಚ ಅತೆ ಇನಿ ಜಿಯಾನ ಎಡ್ಡೆ ಕೆಲಸ ಮಲ್ತೈತೆ ಪಣ ನಮ್ಮ ಪನಂದೇನೆ ಇದೇ ಖುಷಿ ಇನಿ ನಮ್ಮ ಪಣ ನಮಕು ಗೊತ್ತಿತ್ತಿ ಜೊತೆ ಅಂಚ ಮಲ್ಪೆಂದು ಅಂಗಿ ಅಕ್ಲೆ ಅಂಗಿ ಇಜ್ಜಿ ಪೂರ ಪನ್ನಾಗ ಪಟ್ಟ ಪೋದು ಕಬಟ್ ದೆಪ್ಪನ ಇರೆಗೆ ಏತ್ ಖುಷಿ ಆಂಡ್. ಖುಷಿ ಆಯ್ಜ ಮಸ್ತ್. ಅಂಚ ಆ ಫ್ರೆಂಡ್ಸ್, ಇನಿ ಎಲ್ಲಿಯ ವೀಡಿಯೋನಿಗೆ ಇಡೆಗೆ ಎಂಡ್ ಮಲ್ಪುಗ. ನೆಕ್ಸ್ಟ್ ವೀಡಿಯೋ ತಿಕ್ಕ ಆತ್ನೇಟ ಮಾತೇರೆಗ್ಲ ಬಾಯ್ ಬಾಯ್.